ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ವತಿಯಿಂದ ಈಗ ಏನು ನಾವು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಂಡೋಮೆಂಟ್ ದೇವಸ್ಥಾನಗಳು ಸುಮಾರು ನಮ್ಮ ಮೋಹನ್ ಗೌಡರು ಹೇಳಿದಂಗೆ ಮೂವತ್ತೆಂಟು ಸಾವಿರ ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿದೆ. ಅದು ಬಿಟ್ಟು ಸುಮಾರು ಎರಡು ಲಕ್ಷಕ್ಕೆ ಮೇಲ್ಪಟ್ಟು ಖಾಸಗಿ ದೇವಸ್ಥಾನಗಳು, ಟ್ರಸ್ಟ್ ಇರ್ಬೋದು, ಬೇರೆ ಬೇರೆ ರೂಪದಲ್ಲಿರ್ತಕ್ಕಂಥ ದೇವಸ್ಥಾನ ಇದು ನಮ್ಮ ಕರ್ನಾಟಕದಲ್ಲಿದೆ. ಇಲ್ಲಿ ಕೆಲವು ಜಲವಂತ ಸಮಸ್ಯೆಗಳಿದ್ದಾವೆ. ಇದನ್ನೆಲ್ಲ ನಾವು ಒಂದು ಒಗ್ಗೂಡಿ ಈ ಹದಿನಾರು ಮತ್ತು ಹದಿನೇಳನೇ ತಾರೀಕು ಒಂದು ಸಮಾವೇಶವನ್ನು ಎಲ್ಲವನ್ನ ಒಟ್- ಒಗ್ಗೂಡಿಸಿ ಒಂದು ಸಮಾವೇಶವನ್ನು ಮಾಡಿ ನಮ್ಮ ಏನೇನು ಕುಂದುಕೊರತೆಗಳಿದೆ ಅದನ್ನು ಹೇಗೆ ನಿವಾರಣೆ ಮಾಡಬೇಕು ಮತ್ತು ಸರ್ಕಾರಕ್ಕೆ ನಾವು ಏನು ನಿವೇದನೆ ಮಾಡಿಕೊಳ್ಬೇಕು ಅಂತೇಳಿ ಇದರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಈ ಚರ್ಚೆಗೆ ತಮ್ಮೆಲ್ಲರಿಗೂ ನಾವು ಆಹ್ವಾನ ಕೊಟ್ಟು ಹದಿನಾರು ಹದಿನೇಳು ತಾವೆಲ್ಲ ಬಂದು ಅಲ್ಲಿ ನಡೆಯುವಂಥ ಚರ್ಚೆಯನ್ನ ನಾವು ಸುದ್ದಿ ಮೂಲಕವಾಗಿ ಎಲ್ಲರಿಗೂ ಪ್ರಸಾರವಾಗುವಂತೆ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ. ಹಾಗೆ ಈಗ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜವನ್ನ ನಾನು ಒಬ್ಬ ಕರ್ನಾಟಕದ ಅಧ್ಯಕ್ಷನಾಗಿದ್ದೇನೆ. ಈಗ ಶಬರಿಮಲೆಯಲ್ಲಿ ನಡೀತಾ ಇರ್ತಕ್ಕಂಥ ಅದು ಒಂದು ಇದಕ್ಕೂ ಸಂಬಂಧಪಟ್ಟಂತ ಅದು ಒಂದು ಜ್ವಲಂತ ಸಮಸ್ಯೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಈಗ ಬೆಳಿಗ್ಗೆಯಿಂದ ಟಿವಿನಲ್ಲಿ ಬರ್ತಾ ಇದೆ. ಅಲ್ಲಿ ಜಲವಂತ ಸಮಸ್ಯೆ, ಇಲ್ಲಿಂದ ಲಕ್ಷಾಂತರ ಜನ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಕೇರಳ ಸರ್ಕಾರ ಯಾವುದೇ ರೀತಿಯಾಗಿ ನಮ್ಮ ಇಲ್ಲಿಂದ ಹೋಗುವಂತಹ ವ್ರತಧಾರಿಗಳು ಅಯ್ಯಪ್ಪ ಸ್ವಾಮಿಗಳಿಗೆ ಏನೂ ಅನುಕೂಲ ಮಾಡಿಕೊಡ್ತಾ ಇಲ್ಲ ಅವರು. ಮತ್ತೆ ನಾವು ನಮ್ಮ ಸಂಘ ಸಂಸ್ಥೆಗಳು ಆ ಕೇರಳ ಸರ್ಕಾರಕ್ಕೆ ನಾವು ವಿನಂತಿ ಮಾಡಿದ್ದೇವೆ, ದೇವಸ್ಥಾನ ಬೋರ್ಡ್ಗೆ ವಿನಂತಿ ಮಾಡಿದ್ದೇವೆ, ನಮಗೆ ಪರ್ಮಿಷನ್ ಕೊಡಿ, ನಮಗೆ ಅನುಮತಿ ಕೊಡಿ, ಅಲ್ಲಿ ಬರುವಂತ ಭಕ್ತರಿಗೆ ನಾವು ಅನುಕೂಲ ಮಾಡಿಕೊಡುವಂಥದ್ದು ಊಟ, ತಿಂಡಿ, ವಸತಿ ಮತ್ತು ಅವರಿಗೆ ಕುಡಿಯಲಿಕ್ಕೆ ನೀರು, ಇದನ್ನೆಲ್ಲ ನಾವು ಮಾಡ್ಕೊಡ್ತೀವಿ ಅಂದ್ರೆ ಇದುವರೆಗೂ ನಮಗೆ ನಾವು ಮೂರು ವರ್ಷದಿಂದ ಕೇರಳ ಸರ್ಕಾರ ದೇವಸ್ಥಾನ ಬೋರ್ಡ್ ಹತ್ರ ನಾವು ಆಲ್ರೆಡಿ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದೀವಿ. ಆದ್ರೂ ಕೂಡ ನಮಗೆ ಅವ್ರು ಪರ್ಮಿಷನ್ ಕೊಡ್ತಾ ಇಲ್ಲ. ಇವ- ಇದಕ್ಕೆ ನಾವು ಆ, ಈಗ ಮುಂದೆ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತ ಮಾಡ್ತಾ ಇದ್ದೀವಿ. ಈಗ ದೇವಸ್ಥಾನ ಬೋರ್ಡ್ನವರು ಅಲ್ಲಿ ನಮ್ಮ ಸುಮಾರು ಕರ್ನಾಟಕದಿಂದ ನನಗನ್ಸುತ್ತೆ ಎರಡು ಕೋಟಿ ಜನ ಶಬರಿಮಲೆಗೆ ಒಂದು ಒಂದು ಸಾರಿಗೆ ಹೋಗ್ತಾರೆ. ಒಂದು ನಮ್ಮ ಸೀಸನ್ ನವೆಂಬರ್ ಹದಿನಾರರಿಂದ ಜನವರಿ ಹದಿನೆಂಟನೇ ತಾರೀಕುವರೆಗೂ ಬರೀ ಕರ್ನಾಟಕದ ಎರಡು ಕೋಟಿ ಜನ ಮೂವತ್ತು ಜಿಲ್ಲೆಗಳಿಂದ ಪ್ರತಿಯೊಂದು ಹಳ್ಳಿಯಿಂದ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಹೋಗ್ತಾರೆ. ಅಲ್ಲಿ ಎಲ್ಲ ಬಡವ ಬಲ್ಲಿದ ಯಾವುದೇ ಜಾತಿ ಮತ ಭೇದವಿಲ್ಲದೆ ಯಾವುದಾದ್ರೂ ಒಂದು ದೇವಸ್ಥಾನ ಇದೆ ಅಂದ್ರೆ ವಿಶ್ವದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಅಲ್ಲಿ ಯಾವುದೇ ಜಾತಿ ಮತ ಇಲ್ಲ, ಬಡವರು ಎಲ್ಲರೂ ಬರ್ತಾರೆ. ಆದ್ರೆ ಅಲ್ಲಿ ಕೇರಳ ಸರ್ಕಾರ ಆ ಸ್ವಾಮಿಗಳಿಗೆ ಏನೂ ರೀ ಅನುಕೂಲ ಮಾಡಿಕೊಟ್ಟಿಲ್ಲ.
ಅಲ್ಲಿ ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರ್ತದೆ. ನಮ್ಮ ಅಯ್ಯಪ್ಪ ಸೇವಾ ಸಮಾಜವನ್ನ, ನಮ್ದು ಶಬರಿಮಲೆಯಲ್ಲಿ ಆಫೀಸ್ ಇದೆ, ಅಲ್ಲಿ ಕಾರ್ಯಾಲಯ ಇದೆ. ನಾವು ಅನ್ನದಾನ ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಆದ್ರೆ ಕೇರಳ ಸರ್ಕಾರ ನಮಗೆ ಅಲ್ಲಿ ಅನುಮತಿ ಕೊಡ್ತಾ ಇಲ್ಲ. ಆದ್ರಿಂದ ಈಗ ನಾವು ಬರೋ ವಾರ ತಿರುವನಂತಪುರಂ ದೇವಸ್ಥಾನ ಬೋರ್ಡ್ ಹೋಗಿ ಇದ್ರದ್ದೆಲ್ಲ ವಿಚಾರವನ್ನು ತಿಳಿಸಿ ನಾವು ಜಲವಂತ ಸಮಸ್ಯೆಗಳು ಹೇಗೆ ಪರಿಹರಿಸ್ಕೊಡ್ತೀರಾ ಅಂತೇಳಿ ಕೇಳ್ತಾ ಇದ್ದೀವಿ. ಈಗ ಆಲ್ರೆಡಿ ತಮಗೆ ಗೊತ್ತಿದೆ, ಪಂಪಾನಲ್ಲಿ ಅಲ್ಲಿ ಹೋಟೆಲ್ನಲ್ಲಿ ಅವರು ಈ ಬಾತ್ರೂಮ್ ನೀರನ್ನ ಉಪಯೋಗಿಸ್ಕೊಂಡು ಅಲ್ಲಿ ಕಾಫಿ ಟೀ ಮಾಡ್ಕೊಡ್ತಾ ಇದ್ದಾರೆ. ಇದು ಕೂಡ ಈಗ ಆಲ್ರೆಡಿ ಎಲ್ಲ ವಿತರಿಸಿದ್ದಾರೆ, ಎಲ್ಲ ಮಾಧ್ಯಮದಲ್ಲಿ ಬಂದಿದೆ. ಇಂಥದ್ದೆಲ್ಲ ನಡೀತಾ ಇದೆ. ಮತ್ತು ಇನ್ನೊಂದೇನೆಂದ್ರೆ ಅಲ್ಲಿ ಇರ್ತಕ್ಕಂಥ ಹೋಟ್ಲು ಎಲ್ಲ ಬಂದು ಮುಸ್ತಾಫಾ, ಹುಸೇನು, ಜೋಸೆಫ್ ಇಂಥವ್ರೇ ಟೆಂಡರ್ ತೋಳ್ತಾ ಇದ್ದಾರೆ. ಅವರು ಅಯ್ಯಪ್ಪನ ಒಂದು ಫೋಟೋ ಹಾಕೊಂಡು ಅಲ್ಲಿ ಮಾಡಬಾರ್ದೆಲ್ಲ ಮಾಡ್ತಾ ಇದ್ದಾರೆ. ನಾವುಗಳೇನಾದ್ರೂ ಟೆಂಡರ್ಗೆ ಹೋದ್ರೆ ನಮ್ಗೆ ಟೆಂಡರ್ ಕೊಡ್ತಾ ಇಲ್ಲ ಅಲ್ಲಿ ಕೇರಳ ಸರ್ಕಾರ. ಇದೆಲ್ಲ ಜಲವಂತ ಸಮಸ್ಯೆ ಇದೆ. ಇದನ್ನೆಲ್ಲ ನಾವು ಹದಿನಾರು ಹದಿನೇಳು ನಡೆಯುವಂತ ಈ ಸಮಾವೇಶದಲ್ಲಿ ಇದನ್ನು ಚರ್ಚೆ ಮಾಡಿ ಇದನ್ನು ಆ ಕೇರಳ ಸರ್ಕಾರದ ಗಮನಕ್ಕೆ ತರಬೇಕು. ಮತ್ತೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾವು ನಾಳೆ ಅಥವಾ ನಾಳಿದ್ದು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಅಲ್ಲಿ ಕೇರಳದಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಆಗ್ತಾ ಇರ್ತಕ್ಕಂಥ ಕುಂದುಕೊರತೆಗಳು, ತೊಂದರೆಗಳು, ಇದಕ್ಕೆ ಆ ಸರ್ಕಾರದ ಜೊತೆಯಲ್ಲಿ ಮಾತಾಡಿ ಅದನ್ನ ಪರಿಹರಿಸ್ಕೊಡ್ಬೇಕು ಅಂತೇಳಿ ಅದಕ್ಕೂ ಒಂದು ಮನವಿ ಕೊಡ್ತಾ ಇದ್ದೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.